Let's go. IQ and EQ ಅಂತ ಕರಿತೀವಿ. ಇವೆರಡರಲ್ಲಿ ಇದು ಇಂಪಾರ್ಟೆಂಟ್. ಎಮೋಷ್ನಲ್ ಕೋಶಂಟ್, ನಿಮ್ಮ ಭಾವನೆಗಳನ್ನು ಸ್ಟ್ರಾಂಗ್ ಮಾಡ್ಕೋಬೇಕು. ನಾನು ಯಾರು? ಇಷ್ಟು ದಿನ ಸಾಕು. ಪುನೀತ್ ರಾಜ್ಕುಮಾರ್ ಯಾರು, ಯಶ್ ಯಾರು, ದರ್ಶನ್ ಯಾರು, ಕೊಹ್ಲಿ ಯಾರು, ಧೋನಿ ಯಾರು, ಕೊಹ್ಲಿ ಹೆಂಡತಿ ಯಾರು, ಕೊಹ್ಲಿ ಮಗು ಯಾರು, ಎಲ್ಲ ತಿಳ್ಕೊಂಡ್ರಿ ಇಷ್ಟು ದಿನ. ಇನ್ಮೇಲೆ ಸ್ವಲ್ಪ ಸ್ಟಾಪ್ ಮಾಡ್ರಿ. ಈಗ ಯಾರ ಬಗ್ಗೆ ತಿಳ್ಕೊಬೇಕು? ನಾನು ಯಾರು, ಪಾರ್ವತಿ ಯಾರು, ನಾಗೇಂದ್ರ ಯಾರು, ನಾನು ಏನಾಗಬೇಕು, ನಿಮ್ಮ ಬಗ್ಗೆ ವರ್ಕೌಟ್ ಮಾಡ್ರಿ. ಒಂದು 2-3 ವರ್ಷ. ಈಗ ಇನ್ನೂ 17 ವರ್ಷದ ಹುಡುಗರು ನೀವು. ನಿಮ್ಮ ಏಜಲ್ಲಿ ನನಗೆ ಹಿಂಗೇನಾದ್ರು ಗೈಡೆನ್ಸ್ ಸಿಕ್ಕಿದ್ರೆ ಈ ಏಜಲ್ಲಿ ನಾನಿವತ್ತು ಹಿಂಗೆ ಈ ಯಳಂದೂರಿಗೆ ಬರ್ತಾ ಇರ್ತಿರ್ಲಿಲ್ಲ, ನರೇಂದ್ರ ಮೋದಿ ಅವ್ರ ಜೊತೆಗಿರ್ತಿದ್ದೆ ನಾನು. ಅಂದರೆ ಡೆಫಿನೆಟ್ ನಾನು ಅಷ್ಟು ಪವರ್ಫುಲ್ ಇರ್ತಿದ್ದೆ. ನೀವು ಅಷ್ಟೇ. Manjunath_Sir ಮಿಸ್ ಮಾಡ್ಕೊಂಡ್ಬಿಟ್ಟಿದಾರಂತೆ ಯಳಂದೂರಿಗೆ ಬರೋದನ್ನ, ಡೆಲ್ಲಿಯಲ್ಲಿ ಇರ್ತಿದ್ರಂತೆ. ನೀವೆಲ್ಲಿಗೆ ಹೋಗ್ಬೇಕು? ಯಳಂದೂರಿಗೆ ಬರಬಾರ್ದು ನೀವು ಮತ್ತೆ, ಗೋ ಟು ಡೆಲ್ಲಿ. ಅಂದರೆ ಆಮೇಲೆ ಬರೋಣ ಊರಿಗೆ, ನಮ್ಮೂರಿಗೆ ಬರೋಣ, ನಾವು ಕೆಲಸ ಮಾಡೋಣ. ಆ ಲೆವೆಲಿಗೆ ಬೆಳಿಬೇಕು ನೀವು. ಆ ಲೆವೆಲ್ ಬೆಳಿಬೇಕು ಅಂದರೆ ಎಮೋಷ್ನಲಿ ಸ್ಟ್ರಾಂಗ್ ಆಗ್ರಿ. ಲುಕ್ here, ನೀವೇನು ಓದ್ತೀರಾ ಮಾಡ್ತೀರಾ ಎಲ್ಲದೂ ಇಷ್ಟೇ ಇರೋದು. Economics sir teaching, history teaching, English, physics, chemistry ಎಲ್ಲ ಇಷ್ಟೇ ಇರೋದು. ಅದ್ರ ಆಚೆಗೊಂದು ಸಬ್ ಕಾನ್ಷಿಯಸ್ ಮೈಂಡ್ ಅಂತ ಇದೆ, ಅದು ಇಷ್ಟಿರೋದು, ಜಾಸ್ತಿ ಇರೋದೇ ಇದು. ನಾವು ನೀವು ಸೋಲು ಗೆಲುವಿಗೆ ಇದೇ ಕಾರಣ ಆಗ್ತಾ ಇರೋದು. ಭಾಳ ಜನ ಓದ್ತಾ ಇದ್ದೀರಾ, ಗೆಲ್ತಾ ಇಲ್ಲ. ರ್ಯಾಂಕ್ ಬರ್ತಾ ಇದ್ದೀರಾ, ಜಾಬ್ ತಗೋತಾ ಇಲ್ಲ. ಈಗ VC ಅವ್ರು ಹೇಳಿದ್ರು, ನಮ್ಮ ಚಾಮರಾಜನಗರದಿಂದ ಪಾಸ್ ಆದಂಥ 22 ಜನ PhD ಹುಡುಗರಿಗೆ ಕೆಲಸ ಇಲ್ಲ. PhD ಮಾಡೋದು ಇಷ್ಟೇ ಅದು. PhD ಮಾಡೋದೇನು ದೊಡ್ಡ ಕೆಲಸ ಅಲ್ಲ, ಅದಿಷ್ಟೇ. ಕೆಲಸ ತಗೋಬೇಕು ಅಂದ್ರೆ ಇದು ಬೇಕು, ಅಂದ್ರೆ ಹುಚ್ಚು ಬರಬೇಕು, ಹುಚ್ಚು ಬರಬೇಕು. ನಿಮಗಿನ್ನೂ ಹುಚ್ಚು ಹಿಡ್ದಿಲ್ಲ, ಇವತ್ತು ಹಿಡಿಸ್ಕೋಬೇಕು. ಏನು ಹುಚ್ಚದು? ನೀವು ಏನಾಗಬೇಕೋ ಆ ಹುಚ್ಚು ಹಿಡಿಸ್ಕೋಬೇಕು. ನೀನೊಬ್ಬ ಟೀಚರ್ ಆಗ್ಬೇಕಾ, ಟೀಚರ್ ಹುಚ್ಚಿಡಿಬೇಕು. ಪ್ರೊಫೆಸರ್ ಆಗ್ಬೇಕಾ, ಪ್ರೊಫೆಸರ್ ಹುಚ್ಚಿಡಿಬೇಕು. IAS ಮಾಡ್ಬೇಕಾ, IAS ಹುಚ್ಚಿಡಿಬೇಕು. ನಿಮ್ಮ ಮೊಬೈಲ್ ತಗೊಂಡು ನಾನು ನೋಡಿದ್ರೆ ಯೂಟ್ಯೂಬ್ಗೆ ಹೋಗ್ತಾ ಇದ್ದಂಗೆ ನಂಗೆ ಗೊತ್ತಾಗಬೇಕು ಈ ಹುಡುಗಿ IAS prepare ಆಗ್ತಿದೆ ಅಂತ. ನಿಮ್ಮ ಮೊಬೈಲ್ ನಾನು ನೋಡಿದ್ರೆ ನಂಗೆ ಹೆಂಗೆ ಗೊತ್ತಾಗತ್ತೆ? ಅರ್ಥ ಆಯ್ತಾ ಇಲ್ಲ? ಯೂಟ್ಯೂಬೆಲ್ಲ ಏನು ಕೆಲಸ ಮಾಡುತ್ತೆ ಅಂದರೆ, ನಿಮ್ಮ ಮೊಬೈಲ್ ನೋಡ್ತಿದ್ದಂಗೆ ಅಲ್ಲಿ ಅದೇನು ಶೆಡ್ಡಿನ ಕತೆ ಅದು ಇದು ಇತ್ತು ಅಂದ್ರೆ ನೀವು ಅದನ್ನ ನೋಡಿದ್ದೀರಿ ಅಂತ ಅರ್ಥ. ಅಲ್ಲಿ ಹೋಗ್ತಿದ್ದಂಗೆ ಹಿಂಗೆ ಅಂದಂದಂಗು ಅಂದಂದಂಗು ಬರೀ IAS ಸ್ಟೋರಿನೇ ಬರ್ತಾ ಇದೆ ಅಂದರೆ ನಿಮ್ಗೆ ಯಾವ ಹುಚ್ಚಿಡಿದಿದೆ? IAS. ಹಿಂಗೆ ಅಂತಿದ್ದಂಗೆ ಅಂತಿದ್ದಂಗೆ ಬರೀ ಪೊಲೀಸು ಕಾಕಿ ಡ್ರೆಸ್ಸೇ ಕಾಣ್ತಾ ಇದೆ ಅಂದರೆ ನಿಮಗೆ ಕಾಕಿ ಹುಚ್ಚಿಡಿದಿದೆ ಅಂತ. ಆ ಹುಚ್ಚು ಹಿಡಿಸ್ಕೊಂಡ್ರೆ ನಿಮ್ಮನ್ನು ಅದಕ್ಕೆ ಕರ್ಕೊಂಡೋಗುತ್ತೆ. ನಿಮಗೆ ಒಬ್ಬ ಹುಡುಗನ ಕತೆ ಹೇಳ್ತೀನಿ. ಕ್ರಿಕೆಟ್ ಆಡ್ತಾ ಇದ್ದಾನೆ ಅವನು, ಒಂದು 17-18 ವರ್ಷ ಅಷ್ಟೇ. ಕ್ರಿಕೆಟ್ ಆಡ್ತಾ ಇದ್ದಾನೆ, ಆಡ್ತಾ ಇದ್ದಾನೆ, ಚೆನ್ನಾಗಿ ಕ್ಲಿಕ್ ಆದ. ಒಂದು ಡೆಲ್ಲಿ ಟೀಮ್ಗೆ ಹಾಕೊಂಡು ಆಡಿಸ್ತಾ ಇದ್ದಾರೆ. ಮ್ಯಾಚ್ ನಡೀತಾ ಇದೆ, 40-50 ರನ್ ಹೊಡೆದಿದ್ದಾನೆ. ಫೋನ್ ಬರುತ್ತೆ ಮಧ್ಯಾಹ್ನ ಲಂಚ್ ಬ್ರೇಕಲ್ಲಿ. ಏನು ಫೋನ್ ಬರುತ್ತೆ ಅಂದರೆ, ನಿಮ್ಮಪ್ಪ ಹೋಗ್ಬಿಟ್ಟಿದ್ದಾರೆ ಅಂತ. ಅಪ್ಪ ಡೈಡ್.
ಅಪ್ಪ ಡೈಡ್ ಅಂದರೆ ಏನಾಗ್ಬೋದು ನಮಗೆ ನಿಮಗೆ? ನಮ್ಮ ಅಮ್ಮಂಗೆ ಸ್ವಲ್ಪ ಅಲ್ಲೇನೋ ಹೊಟ್ಟೆ ನೋವು ಬಂದೈತೆ ಅಂದರೆ ನಮಗೆ ಟೆನ್ಷನ್ ಆಗ್ತಿರುತ್ತೆ. ಅಪ್ಪನೇ ಡೈಡ್ ಅಂದಾಗ ಈ ಹುಡುಗ ಅಳ್ತಾನೆ ಅಳ್ತಾನೆ, ಊಟ ಮಾಡಲ್ಲ. ಮಧ್ಯಾಹ್ನ ಮ್ಯಾಚಿಗೆ ಬಂದು ನಿಂತ್ಕೋತಾನೆ, ಊಟ ಮಾಡದೆ ಎಲ್ಲರೂ ಬೈತಾರೆ, ಏನಾಗಿದೆ ಹುಚ್ಚ ನೀನು, ಅಪ್ಪ ಸತ್ತಾಗಿದ್ದಾರೆ ಹೋಗು ಅಂತ. ಇಲ್ಲ, ಅಪ್ಪ ಹೋಗ್ಬಿಟ್ಟಿದ್ದಾರೆ, ಮತ್ತೆ ಬರಲ್ಲ, ನಾನು ಕ್ರಿಕೆಟ್ ಆಡ್ತೀನಿ ಅಂತ ನೀನು ಆಡ್ತಾನೆ. ಅವತ್ತಿಡೀ ಆಡಿ ಸೆಂಚುರಿನೂ ಹೊಡೆದ್ಬಿಡ್ತಾನೆ. ಸೆಂಚುರಿ ಆದಮೇಲೆ ಸಂಜೆ ಆದಮೇಲೆ ಮನೆಗೆ ಹೋಗ್ತಾನೆ. ಮನೆಗೆ ಹೋದಾಗ ಅವನ ಜೊತೆಗೆ ಇಡೀ ದೇಶದ ಮಿನಿಸ್ಟರ್ಗಳೆಲ್ಲ ಬಂದ್ಬಿಡ್ತಾರೆ. ಅವ್ರ ಅಪ್ಪ ಸತ್ತಿರೋದು ನೋಡಕ್ಕಲ್ಲ, ಯಾವನವನು ಮೆಂಟ್ಲು ಹುಡುಗ, ಅಪ್ಪ ಸತ್ ಮೇಲೂ ಮ್ಯಾಚ್ ಆಡಿ ಸೆಂಚುರಿ ಬಾರಿಸಿದ್ನಂತಲ್ಲ, ಯಾವನವನು ಮೆಂಟ್ಲು, ಆ ಥರ ಹುಚ್ಚಿಡ್ದೈತಲ್ಲ ಅವನಿಗೆ ಕ್ರಿಕೆಟು. ಯಾವನವನು ಅಂದರೆ ಅವನೇ ವಿರಾಟ್ ಕೊಹ್ಲಿ, ಬೇರೆ ಯಾರಲ್ಲ. This is story of Virat Kohli. At the age of 18 ಹಂಗೆ ಹುಚ್ಚಿಡ್ದಿತ್ತು ಅವನಿಗೆ. ಅಂದರೆ ಅಪ್ಪನ ಮೇಲೆ ಏನು ಬೇಜಾರಿಲ್ಲ, ಅಪ್ಪ ಬೇಡ ಅಂತ ಅಲ್ಲ, ಹುಚ್ಚು ಕ್ರಿಕೆಟಿಂದ ಅಷ್ಟು ಜಾಸ್ತಿ ಇತ್ತು. ಅದಕ್ಕೋಸ್ಕರನೇ ಕೇವಲ 35 ವರ್ಷಕ್ಕೆ ಕೋಟ್ಯಾಧಿಪತಿ ಕ್ರಿಕೆಟರ್, ಜಗತ್ನಲ್ಲಿ ನಂಬರ್ 1 ಕ್ರಿಕೆಟರ್, ಜೊತೆಗೆ 35 ವರ್ಷಕ್ಕೆ ರಿಟೈರ್ಡ್ ಆಗಿದ್ದಾರೆ. ನಾವೆಲ್ಲ ಈಗ 35 ವರ್ಷ ಸರ್ KS ಕರೆದಾರೆ ಅಪ್ಲಿಕೇಶನ್ ಹಾಕಲ್ಲ ಅಂತಿದೀವಿ. 35 ಇಯರ್ಗೆ ಅಪ್ಲಿಕೇಶನ್ ಹಾಕ್ತಾ ಇದೀವಿ ಜಾಬ್ಗೆ. That boy retired at the age of 35. 35 ವರ್ಷಕ್ಕೆ ರಿಟೈರ್ಡ್, ನಾನು T20 ಆಡಲ್ಲ ಅಂತಾನೆ. ಆಲ್ರೆಡಿ ಕೋಟಿ ಕೋಟಿ. ನೀವೆಲ್ಲ ನಾನಿನ್ನೂ ಚಿಕ್ಕ ಹುಡುಗ, ನಾನಿನ್ನೂ ಚಿಕ್ಕ ಹುಡುಗಿ, ನಾನು 16 ವರ್ಷ 18 ವರ್ಷ ಅಂದ್ಕೊಂಡ್ರೆ ತಪ್ಪು. ಆಲ್ರೆಡಿ ನೀವು ಅತ್ಯಂತ ದೊಡ್ಡ ಏಜಲ್ಲಿದ್ದೀರಾ, ಪ್ರಬುದ್ಧವಾದ ಏಜಲ್ಲಿದ್ದೀರಾ, ದೊಡ್ಡ ಸಾಧನೆ ಮಾಡೋ ಏಜಲ್ಲಿದ್ದೀರಾ. ಒಂದಿನ ಮಿಸ್ ಮಾಡ್ಕೊಳ್ದಂಗೆ ಹುಚ್ಚಿಡಿಸ್ಕೊಳ್ರಿ. ಆ ಹುಚ್ಚು ಯಾವುದು ಅಂತ ನಿಮಗೆ ಕ್ಲಾರಿಟಿ ಬೇಕು. ಆ ಹುಚ್ಚು ನಿಮ್ಮನ್ನು ಅಲ್ಲಿ ಕರ್ಕೊಂಡೋಗಿ ಬಿಡೋದ್ರಲ್ಲಿ ಗ್ಯಾರಂಟಿ, 100% ಗ್ಯಾರಂಟಿ.